ಪವಿತ್ರ ಚರಣ ಕಮಲಗಳನ್ನು ಎನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಬ್ರಹ್ಮಲೀನ ಸದ್ಗುರು ವೀರಭದ್ರ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ಈ ಗುರು ಪೌರ್ಣಿಮೆಯ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ ವೇದಿಕೆ ಮೇಲೆ ಆಸೀನರಾದ ಪರಮ ಪೂಜ್ಯ ಪೂರ್ಣಾನಂದ ಭಾರತಿ ಮಹಾಸ್ವಾಮಿ ಮೊದಲುಗೊಂಡು ಎಲ್ಲ ಪೂಜ್ಯರ ಶ್ರೀಚರಣಗಳಿಗೆ ಅನೇಕ ನಮನಗಳನ್ನು ಸಮರ್ಪಿಸಿ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ ನಿಜಗುಣ ಶ್ರೀಗಳವರ ಪಾರಮಾರ್ಥ ಗೀತೆಯ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಬಹು ಸುಂದರವಾಗಿ ನೀಡಿದರು. ಯೋಗಿಯ ನೊಲಿಸಿದೊಡಿಹ ಪರ ಸಿದ್ಧಿ ಆಗಲೇ ಕೈ ಸಾರುತ್ತಿರುವುದು ನಿವೃತ್ತಿ. ಯೋಗಿ ಅಂತಂದರೆ ಜೀವನ್ಮುಕ್ತನಾಗಿರ್ತಕ್ಕಂಥ ಮಹಾಪುರುಷ, ಒಬ್ಬ ತತ್ವಜ್ಞಾನಿ. ಅಂತ ಶಿವಯೋಗಿಯನ್ನ ನಾವು ಒಲಿಸಿಕೊಂಡೇವಿ ಅಂತಂದರೆ ನಮಗ ಇಹಲೋಕದ ಎಲ್ಲ ಭೋಗ ಪದಾರ್ಥಗಳು ನಮಗೆ ಪ್ರಾಪ್ತಿಯಾಗ್ತಾ ಇದ್ದಾವೆ. ಅಷ್ಟೇ ಅಲ್ಲ, ನಾವು ದೇಹ ಬಿಟ್ಟ ನಂತರದಲ್ಲಿ ಸ್ವರ್ಗಾದಿ ಲೋಕಗಳನ್ನು ಕೂಡ ನಾವು ಪಡೀತಾ ಇದ್ದೀವಿ. ಇನ್ನು ಯಾರು ನಿಷ್ಕಾಮವಾಗಿ ಸದ್ಗುರುವಿನ ಸೇವೆಯನ್ನು ಮಾಡ್ತಾ ಈ ಸಂಸಾರ ಬಂಧನದಿಂದ ನಾನು ಮುಕ್ತನಾಗಬೇಕು ಅಂತೇಳಿ ಶರಣಾಗತರಾಗಿದ್ದಾರ, ಅವರು ಜ್ಞಾನ ಪ್ರಾಪ್ತಿಯನ್ನು ಮಾಡಿಕೊಂಡು ಇಲ್ಲೇ ಮುಕ್ತರಾಗ್ತಾ ಇದ್ದಾರ. ಅದಕ್ಕೆ ಅಂಥ ಸದ್ಗುರುವಿನನ್ನು ಒಲಿಸಿಕೊಳ್ಳಲಿಕ್ಕೆ ಇಲ್ಲಿ ಸಾಧನೆಗಳನ್ನು ಹೇಳಿದರು. ವಂದಿಸಿ ಪೂಜಿಸಿ ಕೀರ್ತಿಸಿ ಪರಿತುಷ್ಟಿಗಳ ಮಾಡಿ ಅಂತ ಹೇಳಿದರು. ಗುರುಗಳನ್ನು ನಾವು ಒಲಿಸ್ಕೊಳ್ಬೇಕಾದ್ರೆ ಸದ್ಗುರುಗಳನ್ನು ಮೊದಲು ನಾವು ವಂದಿಸಿ ಅಂತ ಹೇಳಿದರು. ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು ಅಂತ.
ಅಭಿವಾದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ಸಂಪ್ರವರ್ತಂತೆ ಆಯುಃಕೀರ್ತಿರ್ ಯಶೋಬಲಂ ಅಂತೇಳಿ ಮಹಾಭಾರತದಲ್ಲಿ ಒಂದು ಶ್ಲೋಕದಲ್ಲಿ ಹೇಳ್ತಾರೆ. ಯಾರು ನಿರಂತರವಾಗಿ ಜೀವನ್ಮುಕ್ತರಾಗಿರ್ತಕ್ಕಂಥ ಮಹಾಪುರುಷರಿಗೆ ನಮಸ್ಕಾರಾದಿಗಳನ್ನು ಮಾಡ್ತಾ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರ, ಅವರಿಗೆ ಅಲ್ಪ ಆಯುಷ್ಯ ಇತ್ತು ಅಂತಂದ್ರೆ ಅವರ ಆಯುಷ್ಯ ವೃದ್ಧಿ ಆಗ್ತದಂತೆ. ಹೆಂಗ ಸಿದ್ಧಾರೂಢ ಸನ್ನಿಧಿಯೊಳಗ ಯಾವ ಮಿಶ್ರಿಕೋಟಿ ಕಾಳಪ್ಪನಿಗೆ ಸ್ವಲ್ಪ ಆಯುಷ್ಯ ಮುಗಿತಾ ಬಂದಿತ್ತು, ಕೈಲಾಸ ಮಂಟಪದ ಕೆಲಸ ಇನ್ನೂ ಅರ್ಧ ಆಗಿತ್ತು. ಸಿದ್ಧಾರೂಢ ಹೇಳಿದರು, ಏನೋ ಕಾಳಪ್ಪ ನಿನ್ನ ಆಯುಷ್ಯ ಮುಗಿತಾ ಬಂತಲ್ಲ, ಇನ್ನೂ ಕೈಲಾಸ ಮಂಟಪ ಕೆಲಸ ಹಂಗ ಉಳಿತಲ್ಲ ಅಂತಂದಾಗ ಅವಾಗಂದ್ರು, ಯಪ್ಪ ಈ ಶರೀರದಿಂದ ಒಂದು ಸೇವಾ ಮಾಡಿಸ್ಕೊಳ್ಳೋ ಭಾಗ್ಯ ಇತ್ತಂದ್ರೆ ಇನ್ನೂ ಆಯುಷ್ ಕೊಡು, ಇಲ್ಲ ಅಂದ್ರೆ ಮತ್ತೆ ಮುಗಿದು ಹೋಗ್ಲಿ ಅಂತಂದಾಗ ಸಿದ್ಧಾರೂಢ ಕೃಪಾ ಮಾಡಿ ಅವರಿಗೆ ಮತ್ತಷ್ಟು ಆಯುಷ್ಯವನ್ನ ಕೊಟ್ಟರು ಅಂತೇಳಿ, ಅಂದ್ರೆ ಅವರಿಗೆ ಪೂರ್ಣ ಆಯುಷ್ಯ ಕೊಟ್ಟು ಕೈಲಾಸ ಮಂಟಪ ಪೂರ್ಣಗೊಳಿಸಿದ್ರು ಅಂತೇಳಿ ಅವರ ಚರಿತ್ರೆಯಲ್ಲಿ ಕೇಳ್ತಾ ಇದ್ದೀವಿ. ಅದಕ್ಕೆ ಆಯುಹು ಕೀರ್ತಿ ಯಶೋಬಲಂ, ಆ ಸದ್ಗುರುನಾಥನ ಒಂದು ಕೃಪಾ ಇತ್ತು ಅಂತಂದ್ರೆ ನಾವು ಒಳ್ಳೆ ಕೀರ್ತಿಯನ್ನು ಪಡಿತಾ ಇದ್ದೀವಿ, ಲೋಕದಲ್ಲಿ ಯಶಸ್ಸನ್ನು ಪಡಿತಾ ಇದ್ದೀವಿ, ನಮಗ ಆತ್ಮಬಲ ಅನ್ನುವಂಥದ್ದು ಅಧಿಕ ಆಗ್ತದೆ. ಅದಕ್ಕೆ ಸದ್ಗುರುನಾಥನಿಗೆ ನಮಸ್ಕಾರ ಮಾಡಿದರೆ ಸಾಕು, ನಮ್ಮ ಎಲ್ಲ ಕಂಟಕಗಳು ದೂರ ಆಗ್ತಾ ಇದ್ದಾವೆ. ನಮ್ಮ ಜೀವನದೊಳಗೆ ಬರತಕ್ಕಂಥ ಎಲ್ಲ ಕಷ್ಟಗಳು ತಾಪಗಳೇನದಾವು ಎಲ್ಲ ದೂರಾಗಿ ನಮಗೆ ಸದಾ ಶಾಂತಿ ಸುಖ ಅನ್ನುವಂಥದ್ದು ನೆಲೆಸ್ತದೆ. ಅದಕ್ಕೆ ವಂದಿಸಿ ಪೂಜಿಸಿ, ನಾವು ಗುರುಗಳನ್ನ ಸದಾ ಕಾಲದಲ್ಲಿ ಪೂಜಿಸಬೇಕು ಅಂತ ಹೇಳಿದರು. ಯಸ್ಯ ಸ್ಮರಣ ಮಾತ್ರೇನ ಜ್ಞಾನ ಉತ್ಪದ್ಯತೆ ಸ್ವಯಂ ಸಯೇವ ಸರ್ವ ಸಂಪತ್ತಿ ತಸ್ಮಾತ್ ಸಂಪೂಜ ಏತ್ ಗುರುಂ ಅಂತ ಗುರುಗೀತೆಯಲ್ಲಿ ಹೇಳಿದಂತೆ, ಯಾವ ಜೀವನ್ಮುಕ್ತನಾಗಿರ್ತಕ್ಕಂಥ ಅಪ್ಪಾಜಿಯವರಂತ ತತ್ವಜ್ಞಾನಿ ಒಬ್ಬ ಮಹಾತ್ಮನನ್ನ ನಮ್ಮ ಹೃದಯದೊಳಗೆ ಧ್ಯಾನಿಸಿದರೆ ಸಾಕು, ನಮಗೆ ಸ್ವಯಮೇವ ಜ್ಞಾನ ಅನ್ನುವಂಥದ್ದು ಉಂಟಾಗ್ತದೆ. ಯಾಕಂದ್ರೆ ನಿಜವಾದ ಸಂಪತ್ತು ಯಾರು ಅಂತಂದ್ರೆ ಸದ್ಗುರು. ಒಬ್ಬ ಸದ್ಗುರುವನ್ನು ನಾವು ಪಡ್ಕೊಂಡೀವಿ ಅಂತಂದ್ರೆ ನಾವು ದೊಡ್ಡ ಸಂಪತ್ತು ಗಳಿಸಿದಂಗ. ಅಂತ ಸದ್ಗುರುವಿನನ್ನ ನಾವು ನಿರಂತರವಾಗಿ ಪೂಜಿಸಬೇಕು ಅಂತೇಳಿ ಗುರುಗೀತೆ ಎನ್ನುವಂತಹದ್ದು ಹೇಳ್ತದೆ. ಸದ್ಗುರುನಾಥನನ್ನ ನಾವು ಪೂಜಿಸಿದಾಗ ಸದ್ಗುರು ಸಂತುಷ್ಟನಾಗ್ತಾ ಇದ್ದಾನ. ನಾವು ಬಯಸಿದ ಎಲ್ಲ ಕೋರಿಕೆಗಳನ್ನ, ನಮ್ಮ ಬಯಕೆಗಳೇನದಾವು ಅವೆಲ್ಲವನ್ನ ಈಡೇರಿಸ್ತಾ ಇದ್ದಾನ. ಆದ್ದರಿಂದ ಗುರುಮೂರ್ತಿಂ ಸ್ಮರೇನ್ ನಿತ್ಯಂ ಗುರೋರ್ನಾಮ ಜಪೇತ್ ಸದಾ ಗುರುರಾಜ್ಞಾಂ ಪ್ರಕುರ್ವೀತ ತಸ್ಮಾತ್ ಸಂಪೂಜ್ಯ ಗುರು ಅಂತ ಹೇಳಿ ಗುರುಗೀತೆ ಇನ್ನೊಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರ. ಅದಕ್ಕೆ ನಾವು ಗುರುವಿನ ಮೂರ್ತಿಯನ್ನ ನಮ್ಮ ಹೃದಯ ಪೀಠದಲ್ಲಿ ಸ್ಥಾಪಿಸಿಕೊಂಡು ನಿರಂತರವಾಗಿ ಗುರುವಿನ ಧ್ಯಾನವನ್ನ ಮಾಡಬೇಕು. ಗುರುವಿನ ಆಜ್ಞೆಯನ್ನು ನಾವು ಯಾವತ್ತೂ ಮೀರಬಾರದಂತ ಅಂತ ಸದ್ಗುರುನಾಥನನ್ನ ಸದಾ ನಾವು ಸ್ಮರಣ ಮಾಡ್ಕೊಂತ ಇದ್ದೀವಿ ಅಂತಂದ್ರೆ ಆ ಗುರುವಿನನ್ನ ಬಿಟ್ಟು ಬೇರೆ ಏನನ್ನೂ ಕಲ್ಪಿಸಬೇಡ್ರಿ ಅಂತ ಹೇಳ್ತಾರೆ. ಕುಂತ್ರು ನಿಂತ್ರು ಏನೇ ವ್ಯವಹಾರ ಮಾಡ್ತಾ ಇದ್ರು ಕೂಡ ನಾವು ಗುರುವಿನ ಸ್ಮರಣೆಯೊಳಗಿದ್ದೀವಿ ಅಂತಂದ್ರೆ ನಮಗೆ ಸಂಸಾರದ ಯಾವ ತಾಪಗಳು ನಮ್ಮನ್ನ ಬಾಧಿಸಲಾರವು. ಸದಾ ನಾವು ಸುಖದೊಳಗನೆ ಇರ್ತಾ ಇದ್ದೀವಿ. ಅಂತ ಸದ್ಗುರುನಾಥನನ್ನೇ ನಾವು ಕೊಂಡಾಡಬೇಕು. ಸದಾ ಅವನಿಗೆ ನಾವು ಶರಣಾಗತರಾಗಿ ಆ ಸದ್ಗುರುವಿನ ಸೇವೆಯಲ್ಲಿ ನಾವು ನಿರಂತರವಾಗಿದ್ದೀವಿ ಅಂತಂದ್ರೆ ಸದ್ಗುರುನಾಥ ನಮ್ಮ ಎಲ್ಲ ಕೋರಿಕೆಗಳನ್ನು ಈಡೇರಿಸ್ತಾ ಇದ್ದಾನ, ನಮ್ಮ ಶ್ರೇಷ್ಠವಾದ ತತ್ವಜ್ಞಾನವನ್ನು ಕೂಡ ಉಂಟು ಮಾಡ್ತಾ ಇದ್ದಾನ. ಅಂತ ಶ್ರೇಷ್ಠ ಆಗಿರ್ತಕ್ಕಂಥ ಜಗದ್ಗುರು ಅಪ್ಪಾಜಿಯವರು ಸಾಕ್ಷಾತ್ ಸಿದ್ಧಾರೂಢ ಸ್ವರೂಪರದಾರ. ಸದ್ಗುರು ವೀರಭದ್ರ ಸ್ವಾಮಿಗಳವರ ಒಂದು ಅವರ ಕೃಪಾ, ವಿಶೇಷವಾದ ಕೃಪೆಯನ್ನ ಹೊಂದಿರತಕ್ಕಂಥ ಅಪ್ಪಾಜಿಯವರು. ನಾವು ವೀರಭದ್ರ ಸ್ವಾಮಿ ನೋಡಿಲ್ಲ, ಆದ್ರೆ ಅಪ್ಪಾಜಿಯವರಲ್ಲಿಯೇ ನಾವು ವೀರಭದ್ರ ಸ್ವಾಮಿಗಳವರನ್ನ ಕಾಣಬೇಕು. ಸಿದ್ಧಾರೂಢರನ್ನ, ಗುರುನಾಥಾರೂಢರನ್ನ, ಎಲ್ಲ ಮಹಾತ್ಮರ ಸ್ವರೂಪವೇ ಅವರದಾರ. ಅವ್ರಿಗೆ ನಾವು ನಮಸ್ಕಾರ ಮಾಡಿಬಿಟ್ರೆ ನಾವು ಎಲ್ಲ ಮಹಾತ್ಮರಿಗೆ ನಮಸ್ಕಾರ ಮಾಡಿದಂತೆ. ಅಂತ ಅಪ್ಪಾಜಿಯವರು ನಾವು ಪಡ್ಕೊಂಡೀವಿ. ಯಾವುದೋ ಜನ್ಮದ ಒಂದು ಪುಣ್ಯ ವಿಶೇಷ. ಅಪ್ಪಾಜಿಯವರು ನಮ್ಮೆಲ್ಲರಿಗೂ ಅನುಗ್ರಹವನ್ನು ಮಾಡಿ ನಮ್ಮನ್ನ ಸದಾ ಆಶೀರ್ವದಿಸಬೇಕು ಅಂತ ಹೇಳಿ.